ಬರಬೇಕು ಬರಬೇಕು ಶೀಲಾ ಬರಬೇಕು.
ನಾನು ನಿಮ್ಮನ್ನೇ ಹುಡುಕ್ತಾ ಇದ್ದೆ.
ಯಾಕೋ ಇನ್ನೊಂದು ಯಾವ್ದಾದ್ರು ಒಗ್ತೇ ಬೇಕಾಯ್ತೇನೋ?
ನಿನ್ ಯೋಗ್ಯತೆಗೆ ಮೊದ್ಲೇ ಹೇಳಿರೋ ಹೋಗ್ತಾನೆ ಬಿಡ್ಸಿಲ್ಲ, ನಿನಗೆ ಇನ್ನೊಂದ್ ಬೇರೆ ಉದುರಿಸ್ತಾರೆ.
ಬಿಡಿಸ್ತೀನಿ, ಇವತ್ತೆಲ್ಲ ಬಿಡಿಸ್ತೀನಿ. ಶೀಲಾ, ಒಂದ್ ಮಾತು ಹೇಳ.
ಆ ಒಂದ್ಯಾಕೆ ನೂರ್ ಬೇಕಾದ್ರೂ ಹೇಳು.
ಒಂದ್ ಹುಡ್ಗ ಇಬ್ರು ಹುಡುಗಿನ ಮದುವಾಗಂದ ನಾನು ಕೇಳಿದ್ದೀನಿ.
ಆ ಆ ಆ
ಅದೇ ಒಂದ್ ಹುಡುಗಿ ಇಬ್ರು ಹುಡುಗ ಮದುವಾಗದ ಇವತ್ತೇ ನಾ ಕೇಳಿದ್ ನೋಡು.
ಈಗೆಲ್ಲ ಕಾಲ ಬದ್ಲಾಗೋಗಿದೆ ಕಣೋ. ನೋಡು, ನಿಮಗೆ ಹೆಂಗೆ ಇಬ್ಬಿಬ್ರನ್ನ ಮೇಂಟೈನ್ ಮಾಡ್ಬೇಕು ಅನ್ಸುತ್ತೋ ಹಂಗೆ ನಮಗೂ ಒಂದ್ ನಾಲ್ಕು ಜನ ಮೇಂಟೈನ್ ಮಾಡ್ಬೇಕು ಅನ್ಸುತ್ತೆ. ಅದಕ್ಕೆ ಸೈಡಲ್ಲಿ ಅಲ್ಲಿ ಇಲ್ಲಿ ಇರ್ಲಿ ಅಂತ ಇಟ್ಕೊಂಡಿರ್ತೀವಿ. ಅದ್ ಸರಿ, ಅಂತ ಹುಡುಗಿ ಯಾರು?
ಅವಳೊಬ್ಳು ನೋಡಕ್ಕೆ ಚೆನ್ನಾಗಳೆ, ಅವಳೊಬ್ಳು ಸೂಪ್ ಮಾಡಕ್ಕಿ ಮಾರೋದು ಸಾಬೂನು.
ಹಾ ಹಾ ನನ್ಗೆ ಹೇಳ್ತಾವನೇನು ಅಂದ್ರೆ ನೀನು ನನಗೆ ಹೇಳ್ತಾ ಇದೀಯಾ?
ಅಯ್ಯೋ, ಕುಂಬಳಿಕೆ ಕಳ್ಳದ ನೀನ್ ಯಾಕೆ ಎಗ್ಲು ಮುಟ್ಕ ನೋಡ್ಕತೀಯಾ?
ಅಬ ಅಂದ್ರೆ ನೀನ್ ಹೇಳಿದ ರೀತಿ ನೋಡಿದ್ರೆ ನನ್ ಕಡೆನೆ ಬೆರಳ್ ಮಾಡಿ ತೋರಿಸ್ದಂಗಿತ್ತು, ಅದಕ್ಕೆ ಕೇಳ್ದೆ.
ಶೀಲಾ ಹಾಗಾದ್ರೆ ಶೀಲಾ ಹಾಗಾದ್ರೆ ಯಾರನ್ನಾರ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದೆ ಶೀಲಾ.
ನಾನಾ ಮದ್ವೆನಾ? ಇಲ್ಲಪ್ಪ, ನಿನ್ನನ್ನ ಬಿಟ್ಟು ಇನ್ಯಾರನ್ನು ನಾನು ಕಣ್ಣೆತ್ತು ನೋಡಿಲ್ಲ. ನಿಜವಾಗ್ಲು ನನ್ ಮಾತು ನಂಬು. ನಿನ್ನಾಣೆ, ನಿಮ್ಮ ಅಪ್ಪನಾಣೆ, ನಿಮ್ಮ
ನಿಮ್ಮಪ್ಪಲ್ಲ. ಅರೆ ಅರೆ, ಏನಾಯ್ತು ಇವಳಿಗೆ? ಹೇಗೆ ಹಿಂಗ್ ನಿಂತಿದ್ದಾಳೆ?
ಏನಾಯ್ತ್ರಿ? ಹಾ, ಏನು ಲಕ್ಕ ಹೊಡ್ಕೊಂಡು ನಿಂತವಳೆ?
ಲಕ್ಕನೂ ಇಲ್ಲ ಏನೂ ಇಲ್ಲ. ಅವಳು ನನ್ನ ಪ್ರೀತಿ ಮಾಡ್ತಾಳೆ, ನಾ ಇಬ್ರು ಮದುವೆ ಆಗ್ತೀವಿ.
ಹೌದಲ್ವಾ? ನೀನೊಬ್ನೇ ಗಂಡಸು, ನೀವೊಬ್ನೇ ಪ್ರೀತಿ ಮಾಡವ. ನಮ್ಗ ಮೂರ್ ಕುರಿ ಮರಿ ತಂದ್ಕೊಟ್ಬಿಡು, ಕುರಿ ಮರಿ ಮೇಯ್ಸಕ್ ಹೋಯ್ತೀನಿ. ಅವಳು ನನ್ ಲವ್ ಮಾಡವಳೆ, ಅವಳು ನನ್ ಜೋಡಿ ಕಣ.
ಇಲ್ಲ ಇಲ್ಲ, ನನ್ ಜೋಡಿ ನನ್ನೇ ಮದುವೆ ಆಗು ಶೀಲಾ.
ಲೇ ಇಲ್ಲ ಶೀಲಾ, ನನ್ನೇ ಮದುವೆ ಅವ ಚಾಂಡಾಳ ಸರಿ ಇಲ್ಲ.
ಶೀಲಾ ಅವಳು ಸುಳ್ಗಾರ, ನನ್ನೇ ಮದುವಾಗು, ರಾಣಿ ತರ ನೋಡ್ಕತಿ ಕಣೆ.
ಆ ಮೋಸ್ಕಾರ ಮೂರ್ನಾಲ್ಕು ಜನ ಮೋಸ ಮಾಡ ನಮ್ಮ ಊರ್ಲಿ.
ನೋಡು ಶೀಲಾ, ಆ ಹುಟ್ ಮೋಸ್ಗಾರ ಅವ, ಅವನ್ ಮಾತ್ರ ಮದುವೆ ಆಗ್ಬೇಡ, ನನ್ನೇ ಮದುವೆ ಆಗ್ಬೇಕು.
ನಿನ್ನ ಮಹಾರಾಣಿ ತರ ನೋಡ್ಕತ್ನಿ, ನನ್ನೇ ಮದುವೆ ಆಗು ಶೀಲಾ.
ಇಲ್ಲ ಶೀಲಾ, ನಿನ್ನ ನೀನು ನಮ್ಮ ಮಹಾರಾಣಿ ತರ ನೋಡ್ಕೊಬಿಡ್ತೀನಿ, ನನ್ನೇ ಮದುವೆ ಆಗ್ಬೇಕು. ಸರಿ, ಅವಳನ್ನೇ ಕೇಳೋಣ, ಯಾರು ಮದುವೆ ಆಗ್ತಿ ಅಂತಳೆ ಅವ್ರು ನಾವು ಯಾರು ಮದುವೆ ಆಗೋಣ.
ಸರಿ, ಅವಳೇ ಕೇಳೋಣ ಬಿಡಪ್ಪ. ಹೇಳು ಶೀಲಾ,
ಹೇಳು ಶೀಲಾ, ಯಾರು ಮದುವೆ ಆಗ್ತೀಯಾ? ಅವ್ನು ಕೇಳ್ಬೇಕು ನಾನು.
ಹೇಳು ಶೀಲಾ, ಯಾರು ಬೇಕು ನಿನ್ಗೆ ಹೇಳು ಶೀಲಾ.
ಏನು ಹೇಳೋದು? ಆ ಅಲ್ಲ, ಒಂದ್ ಎಣ್ಣೈನ ಎರಡ್ ಗಣ್ಣೈ ಕಿತ್ತಾಡ್ದಂಗ್ ಕಿತ್ತಾಡ್ತಾ ಇದ್ರಿ. ಅವಾಗ ನನ್ನ ಕೇಳ್ಬೇಕು ಅಂತ ಅನ್ನಿಸ್ಲಿಲ್ಲ, ಈಗ ಏಳ್ಸಿಲ್ಲ ಹೇಳು ಅಂತ.
ಹೌದು, ಒಂದ್ ಹೆಣ್ಣು ಗಣ್ಣಾಯಿಗೆ ಒಂದ್ ಹೆಣ್ಣಾಗಿ ಬಿಡ್ಕೋ ಹೋಗೋದು.
ಹ್ಮ್ ಅಯ್ಯೋ, ಗೊತ್ತೇ ಇರ್ಲಿಲ್ಲ ಬಿಡು. ಹ್ಮ್ ಸುಂದ್ರ ಲವ್, ನನ್ನ ಮದ್ವೆ ಆಗ್ಬೇಕು ಅಂತಂದ್ರೆ ನಾನು ಏನಂತ ಹೇಳಿದೆ? ನಾನು ಹೇಳಿದ ಒಗಟನ್ನ ಬಿಡಿಸ್ಬೇಕು ಅಂತ ಹೇಳಿದೆ ತಾನೇ? ಲವ್, ನೀ ಬಿಡಿಸ್ತಾ?
ಈಗ ಹೋಗ್ಟು ಬಿಡ್ಸೋದು ಬೇಡ.
ಏ, ನೀ ಬಿಡಿಸ್ತೇನೋ?
ಈಗ ನಾವಿ
ಇಲ್ಲ ಶೀಲಾ.
ಈಗ ನಾವಿಬ್ರು ಸೋತೋದ್ವಿ.
ಹಾ, ಅದ್ಯಾಕೆ ಮದ್ವೆ ಆಗನೆ?
ಈಗ ನನ್ನೇ ಮದುವೆ ಆಗು ಶೀಲಾ.
ನೀನೇ ಹೇಳು, ನೀನೇ ಹೇಳು, ನೀನೇ ಹೇಳು.
ಓ, ನೋಡ್ಬಿಟ್ಟೇನೋ.
ನೀನ್ ಹೇಳು ಶೀಲಾ, ಯಾರು ಮದುವೆ ಐತೆ ಅಂತ ನೀನ್ ಹೇಳು ಶೀಲಾ.
ಹಾ, ನೋಡ್ಬಿಟ್ಟೇನೋ, ಸಂಧಿ ಕರ್ಕೊಂಡೋಗಿ ಎಲ್ಲ ಮುಗಿಸ್ಕೊಬಿಡುಮ ಅಂತ. ಅದೆಲ್ಲ ಆಗೋದಿಲ್ಲ. ನಾನು ಹೇಳಿದ ಒಟ್ಟಿಗೆ ಉತ್ತರ ಅಳಿಲು.
ಆ ಹಳಿಲ್ಲ
ಹಾ, ಅಳಿಲ್ಲ.
ಅದಕ್ಕೆ ಮೇಲ್ ನೋಡ್ತಾ ಇದ್ದೀ, ಬಂದ್ಬಿಡ್ತಾ ಹೆಂಗೆ?
ಹಳಿಲ್ ಕೆಳಗೆ ಬರ್ತೀನಿ.
ನೀನ್ ತಾನೇ ಹೇಳಿದ್ದು, ಗೊತ್ತಾಗ್ಲಿಲ್ವಾ?
ಗೊತ್ ಹಾ ಇದೆ, ಹ್ಞೂ ಇದೆ.
ನಾಲ್ಕು ಕಾಲಿದ್ಯಾ? ಒಂದ್ ಬಾಲ ಇದೆಯಾ? ಮರದಿಂದ ಮರಕ್ ಹಾರುತ್ತಾ? ಮೂರ್ ನಾಮ ಇದೆಯಾ? ಆ ಎರಡು ಕಣ್ಣಿದ್ಯಾ?
ಓ
ಒಂದ್ ಬಾಯಿ ಇದೆಯಾ? ಓ, ಎಲ್ಲ ಅದೇ ಇದ್ಮೇಲೆ ಉತ್ತರನೂ ಅದೇನೆ.
ಹಳ್ಳಿ ಕುಂಚ
ಹ್ಮ್
ನನಗ್ ಗೊತ್ತಿತ್ತು ಮೊದಲೇ, ನಾ ಹೇಳಿಲ್ಲ.
ಯಾಕೆ?
ಯಾಕೆಂದ್ರೆ ಇವ್ನು ಗೊತ್ತಾಗ್ಬಿಟ್ರೆ ಇವನೇ ಮದುವೆ ಆಯ್ತಾನೆ ಅಂತ ಹೇಳಿಲ್ಲ. ನನಗ್ ಗೊತ್ತಿತ್ತು ಮೊದಲೇ.
ಶೀಲಾ, ನನಗೂ ಗೊತ್ತಿತ್ತು ಮದುವೆ ಹಾಕ್ಬೇಕಾದ್ರೆ ಇವೆಲ್ಲ ಏನ್ ಬೇಕು ಅಂತ,
ಇನ್ನೇ ಇನ್ನೇನ್ ಬೇಕು?
ಇವೆಲ್ಲ ಏನಕ್ ಬೇಕು ಒಗ್ಟು ಅಂತ.
ಆಯ್ತು ಬಾಸಿಲ್ಲ, ನಾವಿಬ್ರು ಮದುವೆ ನಾವಿಬ್ರು ಮದುವೆ ಆಗಿ ಸಂತೋಷ ಕಿರಣ ಬಾ.
ಏಯ್, ಜೋರ ಮಾತಾಡು.
ಬಾ ಶೀಲಾ, ಅವನ್ ಸರಿಲ್ಲ, ನನ್ ಮದ್ವಾಗು.
ಶೀಲಾ ಕಳ್ಳ, ಅವನ್ ಮಾತು ನಿಂಬಿಡ ಬಾ ಚಿನ್ನ. ಏಯ್, ನಿನಗೆ ನಾನೇ ಹೀರೋ ಕಣೆ, ನಾನೇ ಹೀರೋ.
ಇಲ್ಲ ಕಣೆ, ನಾನೇ ಹೀರೋ, ನನ್ನೇ ಮದುವೆ ಆಗ್ಬೇಕು.
ಇಲ್ಲ ಶೀಲಾ, ಇವನು ಕಳ್ಳ ಉಳ್ ಸುಳ್ಗಾರ, ನನ್ ಮಾತು ನಂಬು, ನಾನು ಒಳ್ಳೆ ಹುಡುಗ. ನಾ ಯಾರಿಗೂ.
ಇವನ್ ಸುಳ್ಳ ಮೋಸಗಾರ, ಅವನ್ ಮದುವೆ ಬೇಡ, ನನ್ನೇ ಮದುವೆ ಶೀಲಾ.